ನಟಿ ಪ್ರೇಮ ಅವರು ಅಂತಂದರೆ ಯಾರಿಗೆ ತಾನೇ ಗೊತ್ತಿಲ್ಲ, ಕನ್ನಡ ಚಿತ್ರರಂಗಕ್ಕೆ ಕಂಡಂಥ ಮೇರು ಹಿರಿಯ ನಾಯಕಿ ನಟಿ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಇದೀಗ ನೆನಪಾಗಿ ಮತ್ತು ಉಳಿದಿರುವಂಥದ್ದು. ಹಾಗಾದರೆ ಏನಾಯಿತು ಈ ಸಂಪೂರ್ಣವಾದ ಮಾಹಿತಿ ನಿಮಗೆ ಕೊಡ್ತೇನೆ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ನಟಿ ಪ್ರೇಮ ಅವರು ಅತಿ ಹೆಚ್ಚಾಗಿ ಸೈಕಾಲಜಿಕಲ್ ಮೂವಿಗಳಲ್ಲಿ ಕಾಣಿಸ್ಕೊಳ್ತಿದ್ರು. ಗ್ರಾಮದೇವತೆ, ನಾಗದೇವತೆ, ದುರ್ಗಾಶಕ್ತಿ, ಅಮ್ಮ ಬಾರಮ್ಮ ಈ ಥರ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಇವರು ಕಾಣಿಸ್ಕೊಂಡಿದ್ದರು. ಇನ್ನು ಕೇವಲ ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳಿನಲ್ಲೂ ಕೂಡ ಅತಿ ಹೆಚ್ಚಾಗಿ ದೇವರ ಸಿನಿಮಾಗಳಲ್ಲೇ ಕಾಣಿಸ್ಕೊಳ್ತಿದ್ರು ಅಂತ ಹೇಳ್ಬೋದು. ಸುಮಾರು ನಾನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದರು. ಬರೋಬ್ಬರಿ ಇಪ್ಪತ್ತು ವರ್ಷಗಳ ಕಾಲ ಸಿನಿಮಾ ಜರ್ನಿಯನ್ನು ಮಾಡಿದರು. ತದನಂತರ ಶಿಶಿರ ಎಂಬ ಸಿನಿಮಾವನ್ನು ಒಂದು ಗ್ಯಾಪ್ನ ನಂತರ ಬರ್ತಾರೆ. ಕನಸುಗಾರ ಮತ್ತು ಯಜಮಾನ ಸಿನಿಮಾ ಆದ ನಂತರ ಮತ್ತೆಲ್ಲೂ ಕೂಡ ಸಿನಿಮಾದಲ್ಲಿ ಕಾಣಿಸ್ಕೊಳ್ಳಿಲ್ಲ. ಒಂದೇ ಸರಿ ಐದು ವರ್ಷಗಳು ಬಿಟ್ಟ ನಂತರ ಶಿಶಿರ ಸಿನಿಮಾದಲ್ಲಿ ಬರ್ತಾರೆ. ಶಿಶಿರ ಸಿನಿಮಾನು ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಆ ಸಂದರ್ಭದಲ್ಲಿ ತುಂಬಾ ಅವರು ಸಣ್ಣ ಆಗಿರ್ತಾರೆ. ಅದೊಂದು ಹಾರರ್ ಮೂವಿ ಕೂಡ ಆಗಿರುತ್ತೆ. ಇದಾದ ನಂತರ ಯಾವ ಸಿನಿಮಾಗಳು ಅವರು ಕಾಣಿಸ್ಕೊಳ್ಳಿಲ್ಲ. ಇತ್ತೀಚೆಗೆ ಮಡಿಕೇರಿಯಲ್ಲಿ ಅವರ ಸ್ವಂತ ಉದ್ಯಮಿಯಾಗಿ ಈಗ ಇದ್ದಾರೆ ಎಂಬ ಮಾಹಿತಿಗಳು ಇರುವಂಥದ್ದು. ಸದ್ಯ ಇಪ್ಪತ್ತೆರಡು ವರ್ಷ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಚಿತ್ರರಂಗದ ದೂರ ಉಳಿದ ಕಾರಣಗಳು ಕೂಡ ತಿಳಿಸಲಿಲ್ಲ. ಹೀಗಾಗಿ ನಟಿ ಪ್ರೇಮ ಅವರು ಚಿತ್ರರಂಗದಿಂದ ನಿಲ್ಲವಾದರು ಅಂತಲೇ ಹೇಳ್ಬೋದು. ಸೀರಿಯಲ್ಗಾದ್ರೆ ಇವತ್ತಲ್ಲ ನಾಳೆ ಬರ್ತಾರೆ ಅಂತ ಅಂದುಕೊಂಡು ಕೂಡ ಅದು ಕೂಡ ಸುಳ್ಳಾಗಿ ಹೋಯಿತು ಅಂತ ಹೇಳ್ಬೋದು. ಆದರೆ ನಟಿ ಪ್ರೇಮ ಅವರ ಅಭಿನಯ ಇಂದಿಗೂ ಕೂಡ ಅಜರಾಮರ ಮತ್ತು ಅವರು ಅಭಿನಯ ಮಾಡಿದ ಸಿನಿಮಾಗಳು ಕೂಡ.